Friends, welcome back to my channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಸೊ ಇವತ್ತು ಮಂಗಳವಾರ, ನಾನು ಮಧ್ಯಾಹ್ನದಿಂದ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತು ಹೇರ್ ಸ್ಪಾ ಮಾಡಿಸ್ಕೊಂಬರೋಣ ಅಂತ ಅಂದ್ಬಿಟ್ಟು ಅಪ್ಪುನು ಮತ್ತು ನಾನು ಇಬ್ಬರು ಕೂಡ ಪೆರಿಮೀಟರ್ ಸಲೂನ್ಗೆ ಹೋಗ್ತಾ ಇದ್ದೀನಿ. ಆ್ಯಕ್ಚುಲಾಗಿ ಮಧ್ಯಾಹ್ನನೇ ನಾನು ಹೋಗಬೇಕು ಅಂತ ಅಂದ್ಕೊಂಡಿದ್ದೆ, ಬಟ್ ಅಪ್ಪುನ ಸ್ಕೂಲಿಂದ ಕರ್ಕೊಂಬರೋದಕ್ಕೆ ಟೈಮ್ ಆಗೋಗ್ಬಿಡುತ್ತೆ ಅಂತ ಅಂದ್ಬಿಟ್ಟು ನಾನು ಮಧ್ಯಾಹ್ನ ಹೋಗಲಿಲ್ಲ. ಆಮೇಲೆ ಅಪ್ಪುನ ಸ್ಕೂಲಿಂದ ಕರ್ಕೊಂಡೇ ಡೈರೆಕ್ಟಾಗಿ ಹೋಗೋಣ ಅಂತ ಅಂದ್ಕೊಂಡೆ, ಬಟ್ ಅದು ಕೂಡ ಆಗಲಿಲ್ಲ. ಬಿಲ್ಡಿಂಗ್ ಹತ್ರ ಏನೋ ಕೆಲಸ ಇತ್ತು ಅಂತ ಅಂದ್ಬಿಟ್ಟು ಅಲ್ಲಿ ಬರೋದಕ್ಕೆ ಹೇಳಿದರು ಲೇಬರ್ಸು. ಸೊ ಹಾಗಾಗಿ ಅಲ್ಲಿ ಹೋಗ್ಬಿಟ್ಟೆ. ಹಾಗಾಗಿ ಒಂದು ನಾಲ್ಕು ಗಂಟೆ ಏನೋ ಅನಿಸುತ್ತೆ ನಾನು ಅಪಾಯಿಂಟ್ಮೆಂಟ್ ತೊಗೊಂಡಿದ್ದು. ಆವಾಗ ಹೊರಡ್ತಾ ಇದ್ದೀನಿ. ಏನಕ್ಕೆ ಇವಾಗ ಸ್ಪಾ ಅಂತ ಅಂದರೆ ತುಂಬಾ ಡ್ರೈ ಹೇರ್ಸ್ ಆಗೋಗ್ಬಿಟ್ಟಿದೆ ನನಗಂತೂ, ಮೇಂಟೈನ್ ಮಾಡೋದೇ ಕಷ್ಟ ಆಗೋಗ್ಬಿಟ್ಟಿದೆ, ತುಂಬಾ ಫ್ರಿಝಿನೆಸ್ ಅಂತ ಕೂಡ ಅನ್ನಿಸ್ತಾ ಇತ್ತು. ಹಾಗಾಗಿ ಹೋಗ್ಬಿಟ್ಟು ಇವತ್ತು ಹೇರ್ ಸ್ಪಾ ಮಾಡಿಸ್ಕೊಂಬರೋಣ. ಹಾಗೇ ನಾನು ಒಂದು ಸ್ವಲ್ಪ Hair Treatment ಕೂಡ ತೊಗೊಳ್ಳೋಣ ಅಂತ ಅಂದ್ಕೊಳ್ತಾ ಇದ್ದೀನಿ. ಬೊಟಾಕ್ಸ್ ಅಥವಾ ಕೆರಾಟಿನ್ ಏನಾದರೂ ಮಾಡಿಸೋಣ ಅಂತ. ಸೊ ಹೇರ್ ಟೈಪ್ ನೋಡಿಕೊಂಡು ಯಾವುದು ಬೆಸ್ಟ್ ಅಂತ ಕೇಳಿಕೊಂಡು ಇವತ್ತು ಡಿಸೈಡ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಬಟ್ ನನ್ನ ತಂಗಿನೂ ಕೂಡ ಕರ್ಕೊಂಡು ಹೋಗಲೇಬೇಕು, ಅವಳನ್ನಂತೂ ಬಿಟ್ಟು ನಾನು ಹೋಗಲ್ಲ. ಏನಕ್ಕೆ ಅಂತಂದರೆ ಇವನ್ ಅವಳು ಕೂಡ ಏನಾದ್ರು ಸರ್ವಿಸ್ ಇತ್ತು ಅಂದರೆ ತೊಗೊಳ್ತಾಳೆ, ಹಾಗೆಯೇ ನನಗೂ ಕೂಡ ಜೊತೆ ಆಗಿರುತ್ತೆ ಅಲ್ವಾ. ಹಾಗಾಗಿ ಏನೇ ಒಂದು Hair Treatment ಆ ಥರ ಎಲ್ಲ ಇದ್ದಾಗ ನಾನು ನನ್ನ ತಂಗಿನ ಕರ್ಕೊಂಡು ಹೋಗ್ತೀನಿ. ಇದೇ ಫಾರ್ the first time ನಾನು ಹೇರ್ ಸ್ಪಾಗೆ ಒಬ್ಬಳೇ ಬಂದಿರೋದು, ಬಟ್ ಏನು ಬೇಗ ಆಗೋಗ್ಬಿಡುತ್ತಲ್ವಾ ಹಾಗೆ. ಸೊ ಇವಾಗ ಅಪ್ಪು ನೋಡ್ಬೋದು ಇಲ್ಲಿ ಏನೋ ಒಂದು ತರಲೆ ಕೆಲಸ ಮಾಡ್ಕೊಂಡಿದ್ದಾನೆ. ಅವನಿಗೂ ಟೈಮ್ ಪಾಸ್ ಆಗಬೇಕು ಅಲ್ವಾ. ಅವನ್ನ ಫಸ್ಟ್ ಟೈಮ್ ನಾನು ಕರ್ಕೊಂಡು ಬಂದಿರೋದು ಸಲೂನಿಗೆ. ಸೊ ಅವನಂತೂ ತುಂಬ ಖುಷಿಯಾಗಿದ್ದ ಅಂತ ಹೇಳ್ಬೋದು. ಒಂದು ಸ್ವಲ್ಪ ಹೊತ್ತು ಈ ಥರ ಆಟ ಆಡ್ತಾ ಇದ್ದ, ಅದಾದಮೇಲೆ ಮೊಬೈಲ್ ನೋಡಿಕೊಂಡು ಕುತ್ಕೊಂಡಿದ್ದ. ಹಾಗೆಯೇ ಇನ್ನೇನು ಫಾರ್ಟಿ ಫೈವ್ ಮಿನಿಟ್ಸ್ ಅಷ್ಟೊತ್ತಿಗೆಲ್ಲ ಕೆರಾಟಿನ್ ಸ್ಪಾ ಆಗೋಗ್ಬಿಡುತ್ತೆ. ನಾನಿಲ್ಲಿ ತೊಗೊಂಡಿರೋ ಸರ್ವಿಸ್ ಬಂದುಬಿಟ್ಟು ಕೆರಾಟಿನ್ ಸ್ಪಾ, ಮತ್ತು ನಾನು ಹೋಗಿರೋದು ಬಂದು ಪೆರಿಮೀಟರ್ ಸಲೂನ್ಗೆ. ನಾನು ತುಂಬ ಇಷ್ಟ ಅಂತ ಹೇಳ್ಬೋದು ಪೆರಿಮೀಟರ್ ಸಲೂನ್. ಯೂಶ್ವಲಾಗಿ ಏನೇ ಒಂದು ಸರ್ವಿಸ್ ತೊಗೊಳಕ್ಕಿದ್ರು ಕೂಡ ನಾನು ಈ ಒಂದು ಸಲೂನ್ಗೆ ಹೋಗೋದು, ತುಂಬಾ ಚೆನ್ನಾಗಿದೆ. ಹಾಗೆಯೇ ನಾನು ಕೂಡ ಯಾವ Hair Treatment ಮಾಡಿಸ್ಕೊಂಡ್ರೆ ನನ್ನ ಕೂದಲು ಚೆನ್ನಾಗಿರುತ್ತೆ, ಹಾಗೆಯೇ ಫ್ರಿಜಿನೆಸ್ ಡ್ರೈನೆಸ್ ಎಲ್ಲ ಕಡಿಮೆ ಆಗುತ್ತೆ ಅಂತ ಕೂಡ ಕೇಳ್ಕೊಂಡು ಬಂದೆ. ಅವ್ರು ನನಗೆ ಬೊಟಾಕ್ಸ್ ಅಥವಾ ಕೆರಾಟಿನ್ ಮಾಡಿಸ್ಕೊಳ್ಳೋದಕ್ಕೆ ಅಂತ ಹೇಳಿದ್ದಾರೆ. ನಾನು ಒಂದು ಎರಡು ಮೂರು ದಿನ ಆದಮೇಲೆ ಬರ್ತೀನಿ ಅಂತ ಹೇಳಿಬಿಟ್ಟು ಬಂದೆ. Because ನಾನು ನನ್ನ ತಂಗಿ ಜೊತೆ ಕೂಡ ಡಿಸ್ಕಸ್ ಮಾಡಬೇಕು ಯಾವ್ದು ಮಾಡಿಸಿದ್ರೆ ಚೆನ್ನಾಗಿರುತ್ತೆ ಅಂತ. ಸೊ ಈ ರೀತಿಯಾಗಿ ಇತ್ತು ಅವತ್ತಿನ ದಿನ. ನಾನು ಮತ್ತೇನು ವ್ಲಾಗ್ ಕಂಟಿನ್ಯೂ ಮಾಡೋದಕ್ಕಾಗಲಿಲ್ಲ. ನೆಕ್ಸ್ಟ್ ಡೇ ಮತ್ತೆ ನಾನು ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೊ ಅವತ್ತಿನ ದಿನ ಇಲ್ಲಿ ಗ್ರಾನೈಟ್ ಕೆಲಸ ಎಲ್ಲ ಆಗಿತ್ತು, ಅಂದರೆ ಮೇಲ್ಗಡೆ ಸ್ವಲ್ಪ ಕೆಲಸಗಳೆಲ್ಲ ಇತ್ತು, ಅದನ್ನೆಲ್ಲ ಕಂಪ್ಲೀಟ್ ಮಾಡ್ಕೊಳ್ತಾ ಇದ್ದಾರೆ. ನಾನು ಕೂಡ ಹಾಗೆ ಒಂದು ವಿಡಿಯೋ ಕ್ಲಿಪ್ಪಿಂಗ್ನ ತೊಗೊಂಡೆ. ಯೂಶ್ವಲಾಗಿ ಇವಾಗ ಗ್ರಾನೈಟ್ ಕೆಲಸ ನಡೀತಾ ಇರುವಾಗ ನಾನೇನು ಬಿಲ್ಡಿಂಗ್ ಹತ್ರ ಅಷ್ಟಾಗಿ ಹೋಗೋದಿಲ್ಲ. ಏನಕ್ಕೆ ಅಂತ ಅಂದರೆ ಜಾಸ್ತಿ ಡಸ್ಟ್ ಇರುತ್ತೆ, ಮತ್ತು ನನಗೂ ಕೂಡ ಅದೇನೋ ಒಂಥರ ಡಸ್ಟ್ ಅಲರ್ಜಿ ಆಗ್ತಾಯಿತ್ತು. ಹಾಗಾಗಿ ನಾನು ಇವಾಗ ಜಾಸ್ತಿ ಬಿಲ್ಡಿಂಗ್ ಹತ್ರ ಹೋಗಲ್ಲ. ಯಾವಾಗಾದರೂ ಫ್ರೀ ಇದ್ದಾಗ ಹೋಗ್ತೀನಿ, ನೋಡ್ಕೊಂಡು ಬರ್ತೀನಿ, ಈ ಥರ ಇರುತ್ತೆ. ಸೊ ಈ ರೀತಿಯಾಗಿ ನಮ್ಮನೆ ಬಂದಿದೆ ಅಂತ ಹೇಳ್ಬೋದು. ಇವಾಗ ಗ್ರಾನೈಟ್ ಎಲ್ಲ ಹಾಕಿದ್ದಾರೆ ಅಲ್ವಾ, ಅದೊಂದು ಸ್ವಲ್ಪ ನೀಟಾಗಿ ವೈಪ್ ಮಾಡ್ತಾ ಇದ್ದಾರೆ.
ಒಂಥರ ಧೂಳು ಧೂಳು ಥರ ಎಲ್ಲ ಇರುತ್ತಲ್ವ. ಸೊ ವೈಪ್ ಮಾಡಿದಾಗ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಇದು ಇನ್ನೊಂದು ಏನಂತ ಅಂದರೆ ವೈಟ್ ಸಿಮೆಂಟ್ನ ಯೂಸ್ ಮಾಡಿ ಈ ಒಂದು ಗ್ರಾನೈಟ್ನ ಹಾಕಬೇಕಾಗುತ್ತೆ. ವೈಟ್ ಗ್ರಾನೈಟ್ನ ಎಸ್ಪೆಷಲಿ ಅದು ಸ್ವಲ್ಪ ನಮಗೆ ಕಾಸ್ಟ್ಲಿನೇ ಆಗುತ್ತೆ. ಬಟ್ ನೋಡ್ಬೋದು ಈ ರೀತಿಯಾಗಿ ಕಾಣುತ್ತೆ. ಇನ್ ಕೇಸ್ ಏನಾದರೂ ನಾವು ವೈಟ್ ಗ್ರಾನೈಟ್ನ ತೊಗೊಂಡು ಮಾಮೂಲಿ ಸಿಮೆಂಟ್ ಯೂಸ್ ಮಾಡ್ತೀವಿ ಅಲ್ವಾ, ಅಲ್ಟ್ರಾಟೆಕ್ ಆಗಿರ್ಬೋದು ಅಥವಾ ಬಿರ್ಲಾ ಸೂಪರ್ ಯಾವುದಾದ್ರೂ ಆಗಿರ್ಬೋದು, ಈ ಒಂದು ಸಿಮೆಂಟ್ನ ಯೂಸ್ ಮಾಡಿದಾಗ ವೈಟ್ ಗ್ರಾನೈಟ್ ಬಂದು ಗ್ರೇ ಆಗುತ್ತೆ. ಸೊ ಹಾಗಾಗಿ ವೈಟ್ ಗ್ರಾನೈಟ್ನ ಹಾಕ್ಸ್ತಾ ಇದ್ದೀವಿ ಅಂತ ಅಂದಾಗ ನಾವು ಬಿರ್ಲಾ ವೈಟಿಗೆ ಹೋಗಬೇಕು. ಸೊ ಆ ಒಂದು ಸಿಮೆಂಟ್ ಬಂದುಬಿಟ್ಟು ನಮಗೆ ಒರಿಜಿನಲ್ ಕಲರ್ ಏನಿರುತ್ತೆ ಗ್ರಾನೈಟು ಅದೇ ವಿಸಿಬಲ್ ಆಗಿ ಕಾಣುತ್ತೆ, ನೀಟಾಗಿ ಫಿನಿಶಿಂಗ್ ಬರುತ್ತೆ ಅಂತಲೇ ಹೇಳ್ಬೋದು. ಸೊ ಈ ರೀತಿಯಾಗಿ ಅಲ್ಲಿ ಬಿಲ್ಡಿಂಗ್ ಹತ್ರ ಕೆಲಸಗಳೆಲ್ಲ ನಡೀತಲ್ವ, ಅವಾಗವಾಗ ಹೋಗಿ ನೋಡ್ಕೊಂಡು ಬರ್ತೀನಿ. ಮತ್ತು ಈ ನಡುವೆ ಜಾಸ್ತಿ ಕೂಡ ಹೋಗಲ್ಲ, ಮುಂಚೆನೇ ಹೇಳ್ದಾಗೆ ಇವಾಗ ಸ್ವಲ್ಪ ಜಾಸ್ತಿ ಅಲ್ಲಿ ಡಸ್ಟು ಕೆಲಸ ಅಂತಲೇ ಹೇಳ್ಬೋದು. ಮುಂಚೆ ಗಾರೆ ಕೆಲಸ ಮಾಡೋವಾಗ ಬೆಳಗ್ಗೆ ಹೋದರೆ ಸಂಜೆವರೆಗೂ ಅಲ್ಲೇ ಇರ್ತಾಯಿದ್ದೆ. ಬಟ್ ಇವಾಗ ಏನೋ ಒಂದು ಸ್ವಲ್ಪ ನನಗೆ ಆ ಡಸ್ಟಿಗೆ ಹಿಂಸೆ ಆದಂಗೆ ಆಗ್ತಾಯಿದೆ, ಮೂಗೆಲ್ಲ ಬ್ಲಾಕ್ ಆಗೋದು, ಆಮೇಲೆ ಅಷ್ಟು ಚೆನ್ನಾಗಿ ಪ್ರಾಪರಾಗಿ ಬ್ರೀತ್ ಮಾಡೋಕ್ಕಾಗಲ್ಲ. ಸೊ ಹಾಗಾಗಿ ಅದು ಸ್ವಲ್ಪ ಹೊಸದು ಅಲ್ವಾ ನಮಗೆ ಆ ಕೆಲಸ ಎಲ್ಲನೂ, ಹಾಗಾಗಿ ಹುಷಾರು ತಪ್ತಾಯಿತ್ತು. ಅದಕ್ಕೋಸ್ಕರ ನಾನು ಇವಾಗ ಜಾಸ್ತಿ ಬಿಲ್ಡಿಂಗ್ ಹತ್ರ ಹೋಗಲ್ಲ. ಆಮೇಲೆ ಅಪ್ಪನೂ ಕೂಡ ಜಾಸ್ತಿ ಕರ್ಕೊಂಡು ಹೋಗಲ್ಲ. ಅವತ್ತಿನ ದಿನ ಮೇಲ್ಗಡೆ ಒಂದು ಸ್ವಲ್ಪ ಕೆಲಸ ಇತ್ತು, ಅಂದರೆ ಟ್ಯಾಂಕ್ ರೂಮ್ಗೆ ಏನೋ ಕಟ್ಟೆ ಥರ ಕಟ್ಕೋಬೇಕಾಗಿತ್ತು, ಹಾಗಾಗಿ ಕೆಲಸ ಇತ್ತು ಅಂತ ಅಂದ್ಬಿಟ್ಟು ಹೋಗಿದ್ದೆ. ಹಾಗೆ ಕೆಳಗಡೆ ಏನು ಗ್ರಾನೈಟ್ ಕೆಲಸ ಆಗ್ತದೆ ಅದನ್ನು ಕೂಡ ನಾನು ನಿಮ್ಮ ಜೊತೆ ಹಾಗೆ ಶೇರ್ ಮಾಡಿಕೊಂಡೆ. ಅಪ್ಪನ ಸ್ಕೂಲಿಂದ ಕರ್ಕೊಂಡು ಬಂದೆ ಅಲ್ವಾ, ನೋಡ್ಬೋದು ಅವನು ಕುತ್ಕೊಂಡು ಲಾಲಿಪಾಪ್ನ ತಿಂತಾ ಇದ್ದಾನೆ ಎಷ್ಟು ಕ್ಯೂಟಾಗಿ. ಸೊ ಅವ್ನಿಗೆ ಈ ಥರ ಬಿಲ್ಡಿಂಗ್ ಹತ್ರ ಕೆಲಸ ನಡೀತಾ ಇರೋವಾಗ ಎಲ್ಲ ಕರ್ಕೊಂಡು ಹೋಗಬೇಕು ಅಂದರೆ ಸ್ವಲ್ಪ ಹಿಂಸೆ ಆಗುತ್ತೆ. ಯಾಕೆಂತಂದರೆ ಅವನು ಒಂದು ಕಡೆ ನೀಟಾಗಿ ಕುತ್ಕೊಳ್ಳೋದೇ ಇಲ್ಲ, ಅಲ್ಲಿ ಇಲ್ಲಿ ಓಡಾಡ್ಕೊಂಡು ಏನಾದರೂ ಒಂದೊಂದು ತರಲೆ ಕೆಲಸ ಮಾಡ್ತಾಯಿರ್ತಾನೆ. ಸೊ ಹಾಗಾಗಿ ನಾನು ಒಂದು ಕಡೆ ಈ ಥರ ಕೂರಿಸಿರ್ತೀನಿ, ಅಲ್ಲಿ ಹೇಗಿದ್ರೂ ಡಸ್ಟೇನೆ, ನಾವು ಏನು ಮಾಡಿದ್ರೂ ಡಸ್ಟ್ ಅಂತೂ ಹೋಗಲ್ಲ. ಕ್ಲೀನಾಗಿ ಅಲ್ಲಿ ಜಾಗನ <laughs> ಮಾಡಿ ಕೂರಿಸ್ಬೇಕು ಅನ್ನೋ ಥರ ಯಾವ ಜಾಗನೂ ಇರಲ್ಲ. ಸೊ ಅಲ್ಲಿ ಒಂದು ಗ್ರಾನೈಟ್ ಪೀಸ್ ಹಾಕಿದ್ರು, ಅದ್ರ ಮೇಲೇ ಹಾಗೆ ಕೂರಿಸಿದ್ದೀನಿ. ಪಾಪ ಕುತ್ಕೊಂಡು ಲಾಲಿಪಾಪ್ನ ತಿಂತಾ ಇದ್ದಾನೆ ಅವನದೇ ಅವನಿಗೆ. ಬಟ್ ಏನೋ ಒಂಥರ ಕ್ಯೂಟ್ ಅಂತ ಅನ್ನಿಸ್ತು, ಹಾಗಾಗಿ ಒಂದು ವಿಡಿಯೋ ಕ್ಲಿಪ್ಪಿಂಗ್ನ ಮಾಡಿಕೊಂಡೆ. ಮತ್ತು ಅವನೇನು ಬಿಲ್ಡಿಂಗ್ ಹತ್ರ ಬಂದಾಗ ಜಾಸ್ತಿ ತರಲೆ ಕೆಲಸ ಮಾಡೋದು, ತೀಟೆ ಮಾಡೋದು ಆ ಥರ ಎಲ್ಲ ಏನೂ ಮಾಡಲ್ಲ. ಏನಂದರೆ ಅವ್ನು ಎಮ್ಸೆಂಡ್ ಏನಾದರೂ ಇತ್ತು ಅಂದರೆ ಅದರಲ್ಲಿ ಆಟ ಆಡೋಕ್ಕೆ ಇಷ್ಟಪಡ್ತಾನೆ. ಬಟ್ ಇವಾಗ ಅವನಿಗೆ ಸ್ವಲ್ಪ ಅಲರ್ಜಿ ಎಲ್ಲ ಆಗಿತ್ತಲ್ವ, ಸೊ ಹಾಗಾಗಿ ನಾನು ಕೂಡ ಅಷ್ಟಾಗಿ ಅವನಿಗೆ ಆಟಾಡೋಕ್ಕೆ ಬಿಡೋದಿಲ್ಲ. ಆಮೇಲೆ ನನ್ನ ತಮ್ಮ ಕಾಲೇಜಿಂದ ಬಂದಾಗ ಬಂದು ಕರ್ಕೊಂಡು ಹೋಗ್ತಾನೆ. ಸೊ ಈ ರೀತಿಯಾಗಿ ಇತ್ತು ಅವತ್ತು. ನೆಕ್ಸ್ಟ್ ಡೇ ಬಂದುಬಿಟ್ಟು ಇವಾಗ ಸೈಟ್ ಕಟಿಂಗ್ ಏನಿದೆ ಅದನ್ನೆಲ್ಲ ಹಾಕ್ಕೊಳ್ತಾ ಇದ್ದಾರೆ. ಇನ್ನೇನು ಇದೊಂದು ಆದರೆ ಗ್ರಾನೈಟ್ ಕೆಲಸ ಮನೆ ಒಳಗಡೆ ಕಂಪ್ಲೀಟ್ ಆಯಿತು. ಇನ್ನು ಸ್ಟೆಪ್ಸ್ ಒಂದು ಬಾಕಿ ಇರುತ್ತೆ, ರೈಸರ್ ಹಾಗೇ ಸ್ಟೆಪ್ಸ್ದು ಹಾಕ್ಕೊಳ್ಬೇಕಾಗತ್ತೆ ಲಪೋತ್ರನ. ಸೊ ಅವ್ರು ಏನು ಹೇಳ್ತಾ ಇದ್ದಾರೆ ಗ್ರಾನೈಟ್ ಅವರು ಅಂದರೆ, ಫಸ್ಟು ಹೊರಗಡೆ ಟೈಲ್ಸ್ ಎಲ್ಲ ಕಂಪ್ಲೀಟ್ ಮಾಡಿಬಿಡ್ತೀವಿ, ಅದನ್ನು ಅದಾದಮೇಲೆ ಮನೆ ಒಳಗಡೆ ಏನು ಸ್ಟೆಪ್ಸ್ ಎಲ್ಲ ಇರುತ್ತೆ ಅದನ್ನು ಹಾಕ್ಕೊಳ್ಳೋಣ ಅಂತ ಹೇಳಿದ್ರು. ಹಾಗಾಗಿ ನಮಗೇನು ಪ್ರಾಬ್ಲಮ್ ಇಲ್ಲ, ಅವರು ಅವ್ರ ಕೆಲಸ ಅವ್ರು ಹೆಂಗೆ ಅಂದ್ಕೊಂಡಿದ್ದಾರೆ ಅದೇ ರೀತಿಯಾಗೇ ಮಾಡ್ಕೊಂಡು ಹೋಗಲಿ, ನಮ್ಗೆ ಅದರಿಂದ ಏನು ಪ್ರಾಬ್ಲಮ್ ಇಲ್ಲ. ಸೊ ಈ ರೀತಿ ಅಷ್ಟೇನೆ. ಸೊ ಅವ್ರ ಕೆಲಸಗಳೇನಿರುತ್ತೆ ಅವ್ರಿಗೆ ಅದು ಗೊತ್ತಿರುತ್ತೆ ಅಲ್ಲ, ನೀಟಾಗಿ ಕಂಪ್ಲೀಟ್ ಮಾಡ್ಕೊತಾರೆ.
ನಾನು ಅದು ಹೇಗೆ ಹಾಕ್ತಾರೆ ಸೈಡ್ ಕಟಿಂಗ್ ಅದೆಲ್ಲ ನೋಡಬೇಕಾಗಿತ್ತು. ಸೊ ಹಾಗಾಗಿ ಕುತ್ಕೊಂಡು ನೋಡ್ತಾ ಇದ್ದೆ. ಹಾಗೆಯೇ ಆವತ್ತಿನ ದಿನ ನಾನು ನನ್ನ ತಂಗಿಗೆ ಕೂಡ ಕಾಲ್ ಮಾಡಿದ್ದೆ. ಹೀಗೆ ಮಾತಾಡ್ತಾ ಮಾತಾಡ್ತಾ ನಾನು ಹೇರ್ ಸ್ಪಾ ಮಾಡಿಸೋ ಮಾಡಿಸ್ಕೊಳ್ಳೋದಕ್ಕೆ ಅಂತ ಹೋಗಿದ್ದೆ ಅಲ್ವಾ, ಅದನ್ನೆಲ್ಲ ಕೂಡ ಹೇಳಿದೆ ಅವಳಿಗೆ. ಆಮೇಲೆ ಬೊಟಾಕ್ಸ್ ಅಥವಾ ಕೆರಾಟಿನ್ ಟ್ರೀಟ್ಮೆಂಟ್ನ ತಗೋ ಅಂತ ಹೇಳ್ತಿದ್ದಾರೆ. ನಾನು ಅಂದ್ಕೊಳ್ತಾ ಇದ್ದೀನಿ ಬೊಟಾಕ್ಸ್ ಮಾಡಿಸೋಣ ಅಂತ ಅಂದ್ಬಿಟ್ಟು ಅಂತ. ಆಮೇಲೆ ಅವಳು ಹೇಳಿದ್ಲು, ಓಕೆ ಫೈನ್, ನಾನು ಮಾಡಿಸ್ಬೇಕಂತ ಅಂದ್ಕೊಂಡಿದ್ದೀನಿ, ನಾಳೆ ಹೋಗೋಣ, ಹಂಗಂದರೆ ಸಂಡೇ ಅಪಾಯಿಂಟ್ಮೆಂಟ್ ತೊಗೊಂಬಿಡು ಅಂತ ಹೇಳಿದ್ಲು. ಸರಿ ಅಂತ ಅಂದ್ಬಿಟ್ಟು ಸಂಡೇ ಅಪಾಯಿಂಟ್ಮೆಂಟ್ ತೊಗೊಂಡು ಇವಾಗ ನಾನು ನನ್ನ ತಂಗಿ ಇಬ್ಬರೂ ಕೂಡ ಸಲೂನ್ಗೆ ಹೋಗ್ತಾ ಇದ್ದೀವಿ, ಪೆರಿಮೀಟರ್ ಸಲೂನಿಗೆ. ಸೊ ಅಪ್ಪು ನಾನು ಬರ್ತೀನಿ ನಾನು ಬರ್ತೀನಿ ಅಂತ ಹಠ ಮಾಡಿಕೊಂಡು ರೆಡಿಯಾಗಿ <laughs> ಬರ್ತಾ ಇದ್ದಾನೆ. ಬಟ್ ಅವನ್ನ ಕರ್ಕೊಂಡು ಹೋಗಲ್ಲ. ಜೀವನ್ ಬರ್ತಾರಲ್ವ ನನ್ನ ಡ್ರಾಪ್ ಮಾಡೋದಕ್ಕೆ, ಅವರು ಅಪ್ಪುನ ಕರ್ಕೊಂಡು ಡೈರೆಕ್ಟ್ ಪಾರ್ಕಿಗೆ ಹೋಗ್ತಾರೆ. ಅವಾಗ ಒಂದು ಸ್ವಲ್ಪ ಮೈಂಡ್ ಡೈವರ್ಟ್ ಆಗುತ್ತೆ ಅಲ್ವ ಅವನಿಗೂ, ಮತ್ತು ಅವನಿಗೂ ಕೂಡ ತುಂಬ ಇಷ್ಟ ಆಗುತ್ತೆ ಪಾರ್ಕಲ್ಲಿ ಆಟ ಆಡೋದಕ್ಕೆ ಎಲ್ಲನೂ.
ಸೊ ಇವಾಗ ಜಸ್ಟ್ ರೀಚ್ ಆದೆ. ಆ್ಯಕ್ಚುಲಿ ನನಗೊಂದು ಸ್ವಲ್ಪ ಕನ್ಫ್ಯೂಷನ್ ಇದೆ, ಬೊಟಾಕ್ಸ್ ಮಾಡ್ಸೋದಾ ಅಥವಾ ಸ್ಮೂತ್ನಿಂಗ್ ಮಾಡ್ಸೋದಾ ಅಂತ. ಸೊ ಒಂದ್ಸಲಿ ನನ್ನ ಹೇರ್ ಟೈಪ್ನ ಕೇಳ್ತೀನಿ, ಆಮೇಲೆ ನೋಡೋಣ ಫೈನಲಿ ಏನು ಡಿಸೈಡ್ ಆಗುತ್ತೆ ಅಂತ. ಬಟ್ ನನ್ನದು ತುಂಬಾ ಡ್ರೈ ಹೇರ್ಸ್ ಆಗಿಬಿಟ್ಟಿದೆ, ಹಾಗಾಗಿ ನಾನು ಅಂದ್ಕೊಂಡಿರೋದು ಬಂದು ಬೊಟಾಕ್ಸ್ ಮಾಡಿಸ್ಬೇಕು ಅಂತ ಅಂದ್ಬಿಟ್ಟು. ನೋಡೋಣ ಅಲ್ಲಿ ಏನು ಸಜೆಷನ್ ಕೊಡ್ತಾರೆ ಅಂತ, ಅದ್ರ ಪ್ರಕಾರನೇ ಹೋಗೋಣ ಅಂತ. Because ಅವ್ರಿಗೆ ಗೊತ್ತಿರುತ್ತೆ ಅಲ್ವಾ ನಮ್ಮ ಹೇರ್ ಟೈಪ್ ಯಾವ ರೀತಿಯಾಗಿ ಇದೆ, ಯಾವ್ದು ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ, ಅದಕ್ಕೋಸ್ಕರ ಅಷ್ಟೇ. ಸೊ ನನ್ನ ತಂಗಿ ಕೂಡ ಆಗಲೇ ಬಂದಿದ್ದಾಳೆ, ಮೇಲ್ಗಡೆ ಇದ್ದಾಳೆ ಅಲ್ಲಿ ಪೆರಿಮೀಟರ್ ಸಲೂನಲ್ಲಿ. ಸೊ ಇವಾಗ ನಾನು ಹೋಗ್ತಾ ಇದ್ದೀನಿ. ಅಲ್ಲಿ ಹೋದ್ಮೇಲೆ ಹಾಗೆ ವಿಡಿಯೋ ಮಾಡ್ಕೊತೀನಿ, ನೋಡೋಣ. ಜಾಸ್ತಿ ಎಲ್ಲ ವಿಡಿಯೋ ಕ್ಲಿಪ್ಪಿಂಗ್ಸ್ ತೊಗೊಳಕ್ಕಾಗಲಿಲ್ಲ ಅಂದರೂ ಸ್ವಲ್ಪ ಸ್ವಲ್ಪ ನಾನು ವಿಡಿಯೋ ಕ್ಲಿಪ್ಪಿಂಗ್ಸ್ ತೊಗೊಂಡು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸೊ ಬನ್ನಿ ಇವಾಗ ಹೋಗೋಣ.
ತುಂಬ ವರ್ಷಗಳಿಂದ ನಾವು ಪೆರಿಮೀಟರ್ ಸಲೂನ್ಗೆ ಬರ್ತಾ ಇದ್ದೀವಿ, ಒಂಥರ ರೆಗ್ಯುಲರ್ ಕಸ್ಟಮರ್ ಅಂತಲೇ ಹೇಳ್ಬೋದು. ನಮಗೆ ಇಲ್ಲಿ ಸರ್ವಿಸ್ ತುಂಬಾ ಇಷ್ಟ ಆಗುತ್ತೆ, ತುಂಬಾ ಚೆನ್ನಾಗಿ ಎಲ್ಲ ಸರ್ವಿಸ್ ಕೂಡ ಕೊಡ್ತಾರೆ ಅಂತ ಹೇಳ್ಬೋದು. ಹಾಗೆಯೇ ಬಜೆಟ್ ಬಗ್ಗೆ ಹೇಳಬೇಕು ಅಂತ ಅಂದರೆ ಹೇರ್ ಟ್ರೀಟ್ಮೆಂಟಿಗೆ ಅಫೋರ್ಡಬಲ್ ರೇಂಜಲ್ಲಿ ನಮಗೆ ಎಲ್ಲ ಹೇರ್ ಟ್ರೀಟ್ಮೆಂಟ್ ಕೂಡ ಮಾಡಿಸ್ಕೊಳ್ಬೋದು. ಇಲ್ಲಿ ಬೊಟಾಕ್ಸ್ ಆಗಿರ್ಬೋದು, ಕೆರಾಟಿನ್ ಆಗಿರ್ಬೋದು, smoothing plus keratin, smoothing plus botox, so ಈ ರೀತಿ ತುಂಬಾ ಸರ್ವಿಸಸ್ ಇರುತ್ತೆ ಹೇರ್ ಟ್ರೀಟ್ಮೆಂಟಿಗೆ. ಸೊ ನೀವು ಯಾವ್ದು ಬೇಕೋ ಅದನ್ನು ನೀವು ಮಾಡಿಸ್ಕೊಳ್ಬೋದು. ನನ್ನ ಹೇರ್ ಟೈಪ್ ನೋಡಿಬಿಟ್ಟು ಅವ್ರು ನನಗೆ ಸಜೆಸ್ಟ್ ಮಾಡಿ ಮಾಡಿದ್ದು ಬಂದು ಬೊಟಾಕ್ಸ್ ಹೇರ್ ಟ್ರೀಟ್ಮೆಂಟು. ಯಾಕೆ ಅಂತಂದರೆ ನಂದು ತುಂಬಾ ಫ್ರಿಝಿನೆಸ್ ಇತ್ತು, ಹಾಗೆಯೇ ಡ್ರೈ ಹೇರ್ಸ್ ಕೂಡ ಇತ್ತು. ಅವ್ರು ನನಗೆ ಬೊಟಾಕ್ಸ್ ಮಾಡಿಸ್ಕೊಂಡ್ರೆ ಹೇರ್ ಗ್ರೋತ್ ಕೂಡ ಚೆನ್ನಾಗಾಗುತ್ತೆ, ಹಾಗೆಯೇ ಒಂದು ಸ್ವಲ್ಪ ಫ್ರಿಝಿನೆಸ್ ಮತ್ತು ಡ್ರೈನೆಸ್ ಏನಿದೆ ಅದು ಕೂಡ ಕಡಿಮೆ ಆಗುತ್ತೆ ಅಂತ. ಸ್ಮೂತ್ನಿಂಗ್ ಎಲ್ಲ ಸ್ವಲ್ಪ ಕೆಮಿಕಲ್ ಜಾಸ್ತಿ, ನಮಗೆ ಜಾಸ್ತಿ ಕೆಮಿಕಲ್ ಹಾಕ್ಕೊಂಡ್ರೆ ಆಗಲ್ಲ ಅಂತ ಅಂದಾಗ ಸ್ಮೂತ್ನಿಂಗ್ ಹೋಗೋದು ಬೇಡ ಅಂತ. ಮತ್ತು ಸ್ಮೂತ್ನಿಂಗ್ ಇನ್ನೊಂದು ಏನಂತಂದರೆ ನನ್ನ ಹೇರ್ ಟೆಕ್ಸ್ಚರ್ ಸ್ವಲ್ಪ ತಿನ್ನಿದೆ, ನನ್ನ ತಂಗಿ ಸ್ವಲ್ಪ ತಿಕ್ಕಾಗಿದೆ. ಸೊ ಅವಳಿಗೆ ಸ್ಮೂತ್ನಿಂಗ್ ಹೋದರೂ ಕೂಡ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಬಟ್ ನಂದು ಬಂದು ತಿನ್ ಹೇರ್ಸ್ ಇರೋದ್ರಿಂದ ನನ್ನ ಹೇರ್ಸ್ಗೆ ಸ್ಮೂತ್ನಿಂಗ್ ಮಾಡಿದ್ರೆ ಇನ್ನೂ ತಿನ್ನಾಗಿ ಕಾಣಿಸುತ್ತೆ. ಸೊ ಅದು ನನ್ನ ಹೇರ್ಸಿಗೆ ಸೂಟ್ ಆಗಲ್ಲ ಅಂತ ಅಂದ್ಬಿಟ್ಟು ನಾನು ಮುಂಚೆನೇ ಅವರಿಗೆ ಹೇಳಿದೆ, ಇಲ್ಲ ನನಗೆ ಸ್ಮೂತ್ನಿಂಗ್ ಬೇಡ ಅಂತ ಅಂದ್ಬಿಟ್ಟು.
ಆಮೇಲೆ ಅವ್ರು ನನಗೆ ಸಜೆಸ್ಟ್ ಮಾಡಿದ್ದು ಕೆರೆಟಿನ್ ಮತ್ತು ಬೊಟಾಕ್ಸಲ್ಲಿ ಬೊಟಾಕ್ಸ್ ಮಾಡಿಸ್ಕೊಂಡ್ರೆ ನಿಮ್ಮ ಹೇರ್ಸಿಗೆ ತುಂಬ ಚೆನ್ನಾಗಿ ಕಾಣಿಸುತ್ತೆ, ಹಾಗೆಯೇ ಅದು ಬಂದುಬಿಟ್ಟು ನಿಮ್ಮ ಹೇರ್ಸ್ನ ತುಂಬ ಸಿಲ್ಕಿ ಆ್ಯಂಡ್ ಸ್ಮೂತಾಗಿ ಕಾಣೋ ಥರ ಕೂಡ ಮಾಡುತ್ತೆ ಅಂತ ಹೇಳಿದ್ರು. ಸೊ ನನಗೆ ನನ್ನ ತಲೆಯಲ್ಲಿ ಇದ್ದಿದ್ದು ಏನು ಅಂತಂದರೆ, ನನಗೆ ಸ್ಟ್ರೇಟ್ ಹೇರ್ಸ್ ಬೇಕಾಗಿತ್ತು, ನನಗೆ ವೇವಿ ಹೇರ್ಸ್ ಆ ಥರ ಬೇಡವಾಗಿತ್ತು. ಸೊ ನಾನು ಅವ್ರ ಹತ್ರ ಫಸ್ಟೇ ಹೇಳಿದೆ, ನನಗೆ ವೇವಿ ಹೇರ್ಸ್ ಥರ ಎಲ್ಲ ಬೇಡ, ನನಗೆ ಸ್ಟ್ರೇಟ್ ಆಗುತ್ತೆ ಅಂದರೆ ಮಾತ್ರನೇ ಬೊಟಾಕ್ಸ್ ಮಾಡಿಸಿ, ಇಲ್ಲ ಅಂತಂದರೆ ಬೇಡ ಅಂತ. ಯಾಕೆ ಅಂತಂದರೆ ನಾವು ಏನು ಅಮೌಂಟ್ನ ಪೇ ಮಾಡಿರ್ತೀವಿ ಅದಕ್ಕೆ ನಮಗೆ ನಾವು ಅಂದ್ಕೊಂಡಿರೋ ಥರ ರಿಸಲ್ಟ್ ಬಂದರೆ ತುಂಬಾ ಖುಷಿ ಆಗುತ್ತೆ ಅಲ್ವಾ, ಅಷ್ಟೇ ನನಗೂ ಕೂಡ ಇದ್ದಿದ್ದು. ನಾನು ಅವ್ರ ಹತ್ರ ಕೇಳಿದ್ದಾಗ ಅವ್ರು ಹೇಳಿದ್ದು ನನಗೆ ಬೊಟಾಕ್ಸ್ ಮಾಡಿಸ್ಕೊಂಡ್ರೆ ಹಂಡ್ರೆಡ್ ಪರ್ಸೆಂಟ್ ನೀವು ಅಂದ್ಕೊಂಡಿರೋ ಥರ ಅಂತೂ ರಿಸಲ್ಟ್ ಸಿಗುತ್ತೆ ಅಂತ ಹೇಳಿದ್ರು. ನನಗೆ ಪರ್ಸ್ನಲಿ ಈ ಒಂದು ಪೆರಿಮೀಟರ್ ಸಲೂನಲ್ಲಿ ತುಂಬ ಇಷ್ಟ ಆಗೋದು ಏನು ಅಂತ ಅಂದರೆ, ನಮ್ಮ ಹೇರ್ ಟೈಪ್ನ ನೀಟಾಗಿ ತಿಳ್ಕೊಂಡು ಯಾವ ಟ್ರೀಟ್ಮೆಂಟ್ ಮಾಡಿಸ್ಕೊಂಡ್ರೆ ಚೆನ್ನಾಗಿರುತ್ತೆ ಅಂತ ಒಂದು ಸಜೆಷನ್ ಕೊಡ್ತಾರಲ್ವ, ನಂಗೆ ಪರ್ಸ್ನಲಿ ತುಂಬ ಇಷ್ಟ. ಬೇರೆ ಸಲೂನ್ ಬಗ್ಗೆ ನಾನು ಮಾತಾಡೋಕ್ಕೆ ಹೋಗಲ್ಲ, ಬಟ್ ಕಂಪೇರ್ ಮಾಡಿಕೊಂಡ್ರೆ ನಮಗೆ ಬೇರೆ ಕಡೆ ಎಲ್ಲ ಅಷ್ಟು ನೀಟಾಗಿ ಸಜೆಸ್ಟ್ ಮಾಡಲ್ಲ ಅಂತ ನನ್ನ ಒಂದು ಅಭಿಪ್ರಾಯ. ನಾನು ಮುಂಚೆ ಫೈವ್ ಇಯರ್ಸ್ ಬ್ಯಾಕ್ ಒಂದು ಸಲೂನಲ್ಲಿ ನಾನು ಹೇರ್ ಟ್ರೀಟ್ಮೆಂಟ್ ಮಾಡಿಸ್ಕೊಂಡಿದ್ದೆ, ಬಟ್ ಅವ್ರು ನನಗೆ ಸ್ಮೂತ್ನಿಂಗ್ ಮಾಡಿದರು. ಆವಾಗ ತುಂಬ ಅಂದರೆ ತುಂಬಾ ಹೇರ್ ಫಾಲ್ ಆಗಿತ್ತು. ಅದಾದಮೇಲಿಂದ ನನಗೆ ಒಂಥರ ಮನಸ್ಸಿರಲಿಲ್ಲ ನಾನು ಸ್ಮೂತ್ನಿಂಗ್ ಮಾಡಿಸ್ಕೊಳ್ಬೇಕು ಅಂತ. ಆಮೇಲೆ ನನ್ನ ಹೇರ್ಸ್ ನೀವೇ ನೋಡಿದ್ರಿ ಮಧ್ಯದಲ್ಲಿ ಏನೆಲ್ಲ ಆಯಿತು ಅಂತ ಅಂದ್ಬಿಟ್ಟು. ನಾನು ಹೇರ್ ಕಟ್ ಮಾಡಿಸ್ಕೊಂಡೆ, ತುಂಬ ಶಾರ್ಟಾಗಿ ಮಾಡಿಬಿಟ್ಟಿದ್ರು. ಅದನ್ನು ನಾನು ಮತ್ತೆ ಹೇರ್ ಗ್ರೋತ್ ಅಷ್ಟೇ ಲೆಂತ್ ಪಡೆಯೋದಕ್ಕೆ ತುಂಬ ವರ್ಷ ತೊಗೊಂಡಿದ್ದೀನಿ. ಸೊ ಈ ರೀತಿಯಾಗಿ ಆಗ್ತಾನೆ ಇತ್ತು. ಬಟ್ ಫೈನಲಿ ಇವಾಗ ಏನಕ್ಕೆ ನಾನು ಟ್ರೀಟ್ಮೆಂಟ್ ತೊಗೊಳ್ತಾ ಇದ್ದೀನಿ ಅಂದರೆ, ಒಂದು ತುಂಬ ಡ್ರೈ ಮತ್ತು ತುಂಬ ಫ್ರಿಜಿನೆಸ್ ಇತ್ತು ಅದೊಂದು. ಅದಾದಮೇಲೆ ನಾವು ಗೃಹಪ್ರವೇಶ ಇನ್ನೇನು ನಮ್ಮದು ನಿಯರೇ ಇದೆ ಅಲ್ವಾ, ಮತ್ತು ಆವಾಗ ನಾನು ಹತ್ರ ಮಾಡಿಕೊಂಡು ಮಾಡಿಸ್ಕೊಂಡ್ರೆ ಆವಾಗ ಮುಖ ಟೆಕ್ಸ್ಚರ್ ಕೂಡ ಚೇಂಜ್ ಆಗಿಬಿಡುತ್ತೆ, ಏನೋ ಒಂಥರ ಡಿಫ್ರೆಂಟಾಗಿ ಕಾಣಿಸ್ತಾ ಇರ್ತೀವಿ. ಇವಾಗ ಮಾಡಿಸ್ಕೊಂಡಾಗ ಒಂದು ಸ್ವಲ್ಪ ಮುಖ ಕೂಡ ಸೆಟ್ ಆಗುತ್ತೆ ಹೇರ್ ಸ್ಟೈಲಿಗೆ ಅಂತ ಅಂದ್ಬಿಟ್ಟು ನಾನು ಒಂದು ಸ್ವಲ್ಪ ಬೇಗನೆ ಮಾಡಿಸ್ಕೊಳ್ತಾ ಇದ್ದೀನಿ. ಮತ್ತು ಇವಾಗ ಇನ್ನೇನು ಜಾಸ್ತಿ ಬಿಲ್ಡಿಂಗ್ ಹತ್ರ ಕೂಡ ಹೋಗಲ್ಲ ಅಲ್ವಾ ನಾನು, ಡಸ್ಟ್ ಆಗುತ್ತೆ ಆ ಥರ ಎಲ್ಲ ಸ್ವಲ್ಪ ಯೋಚನೆನೂ ಕಡಿಮೆ. ಹಾಗಾಗಿ ನಾ ಇವಾಗ ಮಾಡಿಸ್ಕೊಂಡ್ರೆ ಬೆಸ್ಟ್ ಅಂತ ನನಗನ್ಸಿ ನಾನು ಮಾಡಿಸ್ಕೊಳ್ತಾ ಇದ್ದೀನಿ. ಮತ್ತು ನನ್ನ ತಂಗಿನೂ ಕೂಡ ಅಷ್ಟೇ, ಅವಳದು ಒಂದು ಸ್ವಲ್ಪ ರೂಟ್ ಟಚಪ್ ಇತ್ತು ಸ್ಮೂತ್ನಿಂಗು, ಸೊ ಅವಳು ಕೂಡ ಹೇರ್ ಟ್ರೀಟ್ಮೆಂಟ್ನ ತೊಗೊಳ್ತಾ ಇದ್ದಾರೆ. ಆಲ್ಮೋಸ್ಟ್ ಒಂದು two inch or three inch ಅಷ್ಟು ಮಾಡಿಸ್ಕೊಳ್ಬೇಕಾಗಿತ್ತು. ಆಲ್ಮೋಸ್ಟ್ ಹಾಫ್ ಹೇರ್ಗೆ ಅವರು ಟ್ರೀಟ್ಮೆಂಟ್ನ ನೀಟಾಗಿ ಮಾಡಿಕೊಡ್ತಾರೆ. ನಿಮ್ಮ ಹೇರ್ ಲೆಂತ್ನ ನೋಡಿಕೊಂಡು ಪ್ರೈಸ್ ಜಾಸ್ತಿ ಆಗುತ್ತೆ ಅಥವಾ ಕಡಿಮೆ ಆಗುತ್ತೆ ಆ ಥರ ಎಲ್ಲ ಇಲ್ಲ. ನಿಮ್ದು ಎಷ್ಟೇ ಹೇರ್ ಲೆಂತ್ ಇದ್ರೂ ಕೂಡ ನಿಮಗೆ ಒಂದೇ ರೇಟ್ ಇರುತ್ತೆ. ಅದಂತೂ ನನಗೆ ಪರ್ಸ್ನಲಿ ಪೆರಿಮೀಟರ್ ಸಲೂನಲ್ಲಿ ತುಂಬ ಇಷ್ಟ ಆಗೋದು ಅಂತ ಅಂದರೆ, ತುಂಬ ಲೆಂತಿ ಇದೆ ಹೇರ್ಸ್ ಅಂದ್ಬಿಟ್ಟು ಜಾಸ್ತಿ ಪ್ರೈಸ್ ಹೇಳೋದು, ಅಥವಾ ನಿಮ್ಮದು ಶಾರ್ಟ್ ಹೇರ್ಸ್ ಇದೆ ಅಂತ ಅಂದ್ಬಿಟ್ಟು ಕಡಿಮೆ, ಆ ಥರ ಎಲ್ಲ ಏನೂ ಇಲ್ಲ. ಎಲ್ಲ ಹೇರ್ ಲೆಂತ್ಗೂ ಕೂಡ ಒಂದೇ ರೇಟ್ ಇರುತ್ತೆ. ಸೊ ಆಮೇಲೆ ಸರ್ವಿಸ್ ಬಗ್ಗೆ ಹೇಳಬೇಕು ಅಂತ ಅಂದರೆ ಸರ್ವೀಸು ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ. ನೀವೇನಾದರೂ ಮಾಡಿಸ್ಕೊಳ್ತೀರಾ ಅಂತಂದರೆ ನೀವು ಕೂಡ ಪೆರಿಮೀಟರ್ ಸಲೂನ್ಗೆ ಹೋಗಿ ಮಾಡಿಸ್ಕೊಳ್ಬೋದು. ನಾನು ಹೋಗಿದ್ದು ಬಂದುಬಿಟ್ಟು ಹೆಸರುಘಟ್ಟ ಬ್ರಾಂಚಿಗೆ, ಅಂದರೆ ಹೆಸರುಘಟ್ಟ ಮೇನ್ ರೋಡಲ್ಲಿ ಎ ಜಿ ಬಿ ಲೇಔಟ್ ಅಂತ ಇದೆ. ಸೊ ಅಲ್ಲಿ ನೀವು ಸರ್ವಿಸ್ನ ಮಾಡಿಸ್ಕೊಳ್ಬೋದು. ನಮಗೆ ನಮ್ಮ ಮನೆಗೆ ಸ್ವಲ್ಪ ಹತ್ರನೇ ಆಗುತ್ತೆ. ಸೊ ಹಾಗಾಗಿ ಯೂಶ್ವಲಾಗಿ ನಾವು ಆ ಒಂದು ಸಲೂನ್ಗೆ ಹೋಗ್ತೀವಿ.
ಹಾಗೆಯೇ ತುಂಬ ಜನ ಬಂದುಬಿಟ್ಟು ಕೇಳ್ತಾ ಇರ್ತಾರಂತೆ, ಹೆನ್ನ ಅಪ್ಲೈ ಮಾಡಿದರೆ ನಾವು ಸ್ಮೂತ್ನಿಂಗ್ ಅಥವಾ ಯಾವುದಾದ್ರೂ ಹೇರ್ ಟ್ರೀಟ್ಮೆಂಟ್ನ ಮಾಡಿಸ್ಕೊಳ್ಬೋದಾ ಅಂತ. ಬಟ್ ನೀವು ಹೆನ್ನ ಏನಾದರೂ ಅಪ್ಲೈ ಮಾಡಿದರೆ ನಿಮಗೆ ಒನ್ ಆರ್ ಟೂ ಮಂತ್ಸ್ ಅಂತೂ ಆಗಿರಲೇಬೇಕು. ನೀವು ಹೆನ್ನ ಅಪ್ಲೈ ಮಾಡಿದಾದಮೇಲೆ ಸ್ಮೂತ್ನಿಂಗ್ ಅಥವಾ ಸ್ಟ್ರೈಟ್ನಿಂಗ್ ಎಲ್ಲ ಮಾಡ್ಸೋದಕ್ಕಾಗಲ್ಲ. If in case ಮಾಡಿಸಿದ್ರೆ ಏನಾಗುತ್ತೆ ಅಂತಂದರೆ ಡ್ಯಾಮೇಜ್ ಆಗುತ್ತೆ. ಸೊ ಹಾಗಾಗಿ ನೀವು ಹೆನ್ನ ಅಪ್ಲೈ ಮಾಡಿದರೆ at least one or two months ಆದಮೇಲೆ ನೀವು ಏನಾದರೂ ಹೇರ್ ಟ್ರೀಟ್ಮೆಂಟ್ನ ತೊಗೊಳ್ಳಿ, ಅದು ನಿಮಗೆ ಕೂಡ ಚೆನ್ನಾಗಿ ರಿಸಲ್ಟ್ ಕೊಡುತ್ತೆ ಅಂತ ಹೇಳ್ಬೋದು. ಅದಾದಮೇಲೆ ಇವಾಗ ಕೆಲವೊಬ್ಬರು ಬಂದುಬಿಟ್ಟು ಗ್ಲೋಬಲ್ ಹೇರ್ ಕಲರಿಂಗು ಅದೆಲ್ಲ ಮಾಡಿಸ್ಕೊಳ್ತಾ ಇರ್ತಾರೆ. ಹಾಗೆಯೇ ನಾನು ಕೂಡ ನೋಡ್ಬೋದು, ಇಲ್ಲಿ ನಾನು ಹೇರ್ ಕಲರಿಂಗ್ ಮಾಡಿಸ್ಕೊಂಡಿದ್ದೆ. ಬಟ್ ನಾನು ಫಸ್ಟೇ ಕೇಳಿದ್ದೆ ಅವ್ರಿಗೆ, ನಾನು ಈ ರೀತಿಯಾಗಿ ಹೇರ್ ಕಲರಿಂಗ್ ಮಾಡಿಸಿದ್ದೀನಿ, ಅದರಿಂದ ಏನಾದರೂ ನಾನು ಬೊಟಾಕ್ಸ್ ಮಾಡಿಸಿದಾಗ ಪ್ರಾಬ್ಲಮ್ ಆಗುತ್ತಾ ಅಂತ ಅಂದ್ಬಿಟ್ಟು. ಅವರು ಕೂಡ ಎಲ್ಲನೂ ನೀಟಾಗಿ ನನ್ನ ಹೇರ್ ಟೆಕ್ಸ್ಚರ್ ಎಲ್ಲ ಚೆಕ್ ಮಾಡಿ, ಆಮೇಲೆ if in case ಏನಾದರೂ ಬೊಟಾಕ್ಸ್ ಮಾಡಿಸಿದ್ರೆ ಏನಾದರೂ ಪ್ರಾಬ್ಲಮ್ ಆಗುತ್ತಾ ಅಂತೆಲ್ಲ ಕೂಡ ಚೆಕ್ ಮಾಡಿದ್ರು. ಬಟ್ ಆಮೇಲೆ ಅವರೇ ಹೇಳಿದ್ರು ಏನು ಕೂಡ ಪ್ರಾಬ್ಲಮ್ ಇಲ್ಲ, ಮಾಡಿಸ್ಕೊಳ್ಬೋದು ನಿಮ್ಮ ಹೇರಿಗೆ ಅಂತ. Because ನಾನಲ್ಲಿ ಬ್ಲೀಚ್ ಅಪ್ಲೈ ಮಾಡಿಲ್ಲ, ಅದಕ್ಕೋಸ್ಕರ. If in case ಏನಾದರೂ ಬ್ಲೀಚ್ ಅಪ್ಲೈ ಮಾಡಿದ್ರೆ ಅದು ನಮ್ಮ ಹೇರ್ ಟೆಕ್ಸ್ಚರ್ನ ಆಲ್ಮೋಸ್ಟ್ ಹಾಳು ಮಾಡಿಬಿಡುತ್ತೆ ಅಂತಲೇ ಹೇಳ್ಬೋದು. ಸೊ ಈ ರೀತಿಯಾಗಿ ಹೇಳಿದ್ರು. ಸೊ ನನಗೂ ಕೂಡ ತುಂಬಾ ಇಷ್ಟ ಆಯಿತು ಅವ್ರು ಕೊಟ್ಟಿದ್ದ ಸಜೆಷನ್ನು. ಸೊ ನೀವು ಕೂಡ ಏನಾದರೂ ಸ್ಮೂತ್ನಿಂಗ್ ಅಥವಾ ಏನಾದರೂ ಟ್ರೀಟ್ಮೆಂಟ್ ತೊಗೊಳ್ತೀರಾ ಅಂತ ಅಂದರೆ ನೀವು ಒಂದ್ಸಲಿ ಹೋಗಿ ಹೇರ್ ಟೆಕ್ಸ್ಚರ್ನ ನೀಟಾಗಿ ಅವ್ರ ಹತ್ರ ಚೆಕ್ ಮಾಡಿಸಿ, then ಅದಾದಮೇಲೆ ಯಾವುದಾದ್ರೂ ಟ್ರೀಟ್ಮೆಂಟ್ನ ತೊಗೊಳ್ಳಿ. ಅದಾದಮೇಲೆ ನೆಕ್ಸ್ಟ್ ಡೇ ನಾನು ವ್ಲಾಗ್ನ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ ಟ್ರೀಟ್ಮೆಂಟ್ ತೊಗೊಂಡಿದ್ದ ದಿನ. ಆಮೇಲೆ ನಮಗೆ ವೆಡ್ನೆಸ್ಡೇ ಅವರು ಹೇರ್ ವಾಶ್ಗೆ ಬರೋದಕ್ಕೆ ಹೇಳಿದರು. ನಾನು ನನ್ನ ತಂಗಿ ಇಬ್ಬರು ಕೂಡ ಇವಾಗ ಹೇರ್ ವಾಶ್ಗೆ ಬಂದಿದ್ದೀವಿ. ಆ್ಯಕ್ಚುಲಾಗಿ ಟ್ಯೂಸ್ಡೇನೇ ನಾವು ಹೇರ್ ವಾಶ್ನ ಮಾಡಿಸ್ಬೇಕಾಗಿತ್ತು. ನಾವು ಬಂದು ಹೇರ್ ಟ್ರೀಟ್ಮೆಂಟ್ ತೊಗೊಂಡಿದ್ದು ಸಂಡೇ, ಟ್ಯೂಸ್ಡೇನೇ ಹೇರ್ ವಾಶ್ ಮಾಡಿಸ್ಬೇಕಾಗಿತ್ತು. ಬಟ್ ಇಲ್ಲಿ ಟ್ಯೂಸ್ಡೇ ಆಫ್ ಇರುತ್ತೆ, ಅವ್ರಿಗೆ ಲೀವ್ ಇರುತ್ತೆ. ಹಾಗಾಗಿ ನಾವು ವೆಡ್ನೆಸ್ಡೇ ಬಂದ್ವಿ. ಬೆಳಗ್ಗೆ ಟೆನ್ ಓ ಕ್ಲಾಕ್ ಹಾಗೇ ಬಂದುಬಿಟ್ವಿ ನಾವು. ಯಾಕೆಂದರೆ ಆಮೇಲೆ ನಾನು ಕೂಡ ಬಿಲ್ಡಿಂಗ್ ಹತ್ರ ಹೋಗಬೇಕು, ನನ್ನ ತಂಗಿ ಕೂಡ ಆಫೀಸ್ಗೆ ಹೋಗಬೇಕಲ್ವಾ, ಲೇಟ್ ಆಗುತ್ತೆ ಅನ್ನೋದಕ್ಕೋಸ್ಕರ ಸ್ವಲ್ಪ ಬೇಗನೆ ಬಂದುಬಿಟ್ವಿ ನಾವು ಹೇರ್ ವಾಶ್ ಮಾಡಿಸ್ಕೊಳ್ಳೋಣ ಅಂತ. ನಾನಂತೂ ನಿಜವಾಗ್ಲೂ ಈ ರಿಸಲ್ಟ್ ಯಾವ ರೀತಿ ಬರುತ್ತೆ ಅಂತ ಕಾಯ್ತಾ ಇದ್ದೆ. ನನ್ನ ತಂಗಿದಂತೂ ಹೇರ್ ತುಂಬಾ ಚೆನ್ನಾಗಿ ಬರುತ್ತೆ ಅಂತ ಗೊತ್ತಿತ್ತು ನನಗೆ. ಬಟ್ ನಂದು ಯಾವ ರೀತಿ ಬರುತ್ತೆ ಅಂತ ನನಗೊಂದು ಸ್ವಲ್ಪ ಡೌಟ್ ಇತ್ತು. ಬಟ್ ಆಮೇಲೆ ಹೇರ್ ವಾಶ್ ಮಾಡಿದಾದ್ಮೇಲೆ ತುಂಬಾ ಇಷ್ಟ ಆಯಿತು ನನಗೆ ನನ್ನ ಹೇರ್ಸು. ಸೊ ನೀವು ಕೂಡ ನೋಡ್ಬೋದು ನ್ಯಾಚುರಲ್ ಆಗಿ ಹೇಗೆ ಕಾಣುತ್ತೆ ಅಂತ ಅಂದ್ಬಿಟ್ಟು. ಬಿಲ್ಡಿಂಗ್ ಹತ್ರ ಬಂದಾಗ ಇಲ್ಲಿ ಟೈಲ್ಸ್ ಎಲ್ಲ ಕೂಡ ಹಾಕ್ತಾಯಿದ್ರು ಹೊರಗಡೆ. ಸೊ ಹಾಗೆಯೇ ಗಾರೆ ಕೆಲಸದವರು ಕೂಡ ಬಂದಿದ್ದರು. ಅವರೆಲ್ಲ ಬಂದು ಮೇಲ್ಗಡೆ ಮಡ್ಡಿಗೆಲ್ಲ ಇಳ್ಕೊತಾ ಇದ್ರು. ಸೊ ಈ ರೀತಿಯಾಗಿ ಬಿಲ್ಡಿಂಗ್ ಹತ್ರ ಕೆಲಸ ನಡೀತಾ ಇತ್ತು. ಹಾಗೆಯೇ ಇವಾಗ ನಮ್ಮ ಮನೆ ಒಳಗಡೆ ಯಾವ ರೀತಿ ಪ್ಲ್ಯಾನ್ ಬಂದಿದೆ ಅಂತ ಅಂದ್ಬಿಟ್ಟು ಹಾಗೆ ಸಿಂಪಲಾಗಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಹಾಲಿಂದ ನಮ್ಮದು ಈ ರೀತಿಯಾಗಿ ಕಾಣುತ್ತೆ. ಮತ್ತು ಇದು ಬಂದುಬಿಟ್ಟು ಕಿಚನ್ ಹಾಗೆಯೇ ಡೈನಿಂಗ್ ಏರಿಯಾ. ತುಂಬ ಜನ ಕೇಳ್ತಾ ಇದ್ರಿ ನಿಮ್ಮ ಮನೆ ಹೋಮ್ ಟೂರ್ ಮಾಡಿ ಒಂದ್ಸಲಿ, ನಮ್ಗೆ ತುಂಬ ಇಷ್ಟ ಆಗುತ್ತೆ ಅಂತ. ಸೊ ನಮಗೂ ಕೂಡ ಏನಾದರೂ ನಮ್ಮ ಮನೆ ಕನ್ಸ್ಟ್ರಕ್ಷನ್ ಮಾಡಬೇಕು ಅಂತ ಅಂದಾಗ ಪ್ಲ್ಯಾನಿಂಗ್ ಗೊತ್ತಾಗುತ್ತೆ. ಸೊ ಒಂದು ವಿಡಿಯೋ ಮಾಡಿ ಶೇರ್ ಮಾಡ್ಕೊಳ್ಳಿ ಅಂತ ಆದಷ್ಟು ಬೇಗ ಶೇರ್ ಮಾಡ್ಕೊಳ್ತೀನಿ. ಸೊ ಸ್ವಲ್ಪ ಸ್ವಲ್ಪ ಸಣ್ಣ ಕ್ಲಿಪ್ಪಿಂಗ್ ತೊಗೊಂಡಿರ್ತೀನಿ ಅಲ್ವಾ, ಅದರಲ್ಲೇ ನೀವು ಆಲ್ಮೋಸ್ಟ್ ನೋಡಿರ್ತೀರ ನಮ್ಮ ಮನೆ ಅಂತ ನಾನು ಅಂದ್ಕೊಂಡಿದ್ದೆ. ಸೊ ಬಟ್ ಸಪ್ರೇಟಾಗಿ ವ್ಲಾಗ್ ಮಾಡಿ ಅಂತ ಹೇಳ್ತಾರೆ, ಅದರಿಂದ ನಾನು ಯಾವಾಗಾದರೂ ಮಾಡ್ತೀನಿ. ಇವಾಗ ಹೊರಗಡೆ ಬಂದುಬಿಟ್ಟು ಟೈಲ್ಸ್ ಎಲ್ಲ ಆಲ್ಮೋಸ್ಟ್ ಆಲ್ ಆಗ್ತಾಯಿದೆ ನೋಡ್ಬೋದು. ಬಟ್ ನಾನೀಗೇನಂತಂದರೆ ಈ ಬ್ಲ್ಯಾಕ್ದೇನು ಒಂದು ಲೈನ್ ಹಾಕಿದ್ದಾರೆ ಅಲ್ವಾ, ಒಂದು ಪಟ್ಟಿ ಥರ, ನನಗೆ ಅದೊಂದು ಇಷ್ಟ ಆಗಲಿಲ್ಲ, ಏನೋ ಒಂಥರ ಕಾಣಿಸ್ತಾ ಇತ್ತು ಅದು. ನನಗೆ ಇದೊಂದು ನೋಡಿ ತುಂಬಾ ಬೇಜಾರಾಗೋಯ್ತು. ಆಮೇಲೆ ಜೀವನ್ಗೆ ವಿಡಿಯೋ ಕಾಲ್ ಮಾಡಿ ಅವ್ರಿಗೆ ತೋರಿಸ್ತಾ ಇದ್ದೆ, ನೋಡಿ ಈ ರೀತಿಯಾಗಿ ಕಾಣಿಸ್ತಾ ಇದೆ, ನಂಗೊಂದು ಸ್ವಲ್ಪನೂ ಇಷ್ಟ ಆಗ್ತಿಲ್ಲ ಅಂತ. ಜೀವನ್ ಏನಿಲ್ಲ ಸುಮ್ಮನೆ ಇರು, ಚೆನ್ನಾಗಿ ಕಾಣಿಸ್ತಿದೆ, ಆಮೇಲೆ ಎಲ್ಲ ಫಿನಿಶ್ ಆದಮೇಲೆ ನೋಡಿದ್ರೆ ಚೆನ್ನಾಗಿ ಕಾಣುತ್ತೆ ಅಂತ.
ನನಗೇನೋ ಅಷ್ಟಾಗಿ ಸ್ಯಾಟಿಸ್ಫೈ ಇಲ್ಲ, ಬಟ್ ಏನು ಮಾಡೋಕ್ಕಾಗಲ್ಲ ಅಷ್ಟೇ.
ಸೊ ಫ್ರೆಂಡ್ಸ್, ಬಿಲ್ಡಿಂಗ್ ಹತ್ರ ಏನೆಲ್ಲ ಕೆಲಸ ಆಗಿದೆ ಅಂತ ತೋರಿಸಿ ತುಂಬ ದಿನವೇ ಆಗಿತ್ತು. ನಾನು ಕೂಡ ಏನೂ ವ್ಲಾಗ್ ಮಾಡಿರಲಿಲ್ಲ ಅಲ್ವಾ, ಹಾಗಾಗಿ ಇನ್ನೂ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಳಕ್ಕಾಗಲಿಲ್ಲ. ಹಾಗೆಯೇ ಗ್ರಾನೈಟ್ ಕೆಲಸ ಎಲ್ಲ ಕಂಪ್ಲೀಟ್ ಆಗಿದೆ, ಫುಲ್ಲು ಮನೆಯಲ್ಲೆಲ್ಲ ಆಗಿದೆ. ಗ್ರೌಂಡ್ ಫ್ಲೋರ್ ಒಂದು ಮನೆ ಮಾತ್ರ ಬಾಕಿ ಇದೆ. ಹಾಗೆಯೇ ಬಾತ್ರೂಮ್ ಟೈಲ್ಸ್ ಎಲ್ಲನೂ ಕೂಡ ಆಗಿದೆ. ಸೊ ಈ ರೀತಿ ಬಾತ್ರೂಮ್ ಟೈಲ್ಸ್ ಎಲ್ಲನೂ ಕೂಡ ಆಗಿದೆ. ಅಪ್ಪು ರೂಮ್ದು ಅಷ್ಟೇ ಕಂಪ್ಲೀಟ್ ಆಗಿದೆ. ಇವಾಗ ನಾ ಏನಂತಂದರೆ ಹೊರಗಡೆ ಟೈಲ್ಸ್ ಎಲ್ಲ ಹಾಕ್ಕೊಳ್ತಾ ಇದ್ದಾರೆ. ಅಪ್ಪನ ಸ್ಕೂಲಿಂದ ಕರ್ಕೊಂಡು ಡೈರೆಕ್ಟಾಗಿ ಇಲ್ಲೇ ಬಂದೆ. ಕಾರ್ಪೆಂಟರ್ ಬರ್ತೀನಿ ಅಂತ ಹೇಳಿದ್ರು. ಹಾಗಾಗಿ ಆಮೇಲೆ ನೋಡಿದ್ರೆ ಅವರು ಒಂದು ಸ್ವಲ್ಪ ಏನೋ ಪ್ರಾಬ್ಲಮ್ ಆಗಿದೆ, ನಾನು ನಾಳೆ ಬೆಳಗ್ಗೆ ಬರ್ತೀನಿ ಅಂತ ಹೇಳಿಬಿಟ್ಟು ಹೇಳಿದ್ರು. ಹಾಗಾಗಿ ಇವಾಗ ನಾನು ಮನೆಗೆ ಹೋಗ್ತಾ ಇದ್ದೀನಿ. ಮತ್ತೆ ಮನೆಗೆ ಹೋದ್ಮೇಲೆ ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಇವತ್ತು ಹೇರ್ ವಾಶ್ಗೆ ಹೋಗಬೇಕಾಗಿತ್ತು. ಮೊನ್ನೆ ನಾವು ಬೋಟಾಕ್ಸ್ ಮಾಡಿಸ್ಕೊಂಡಿದ್ವಿ ಅಲ್ವಾ, ಹಾಗಾಗಿ ಬೆಳಗ್ಗೆ ನಾನು ನನ್ನ ತಂಗಿ ಹೋಗಿ ಹೇರ್ ವಾಶ್ ಎಲ್ಲ ಮಾಡಿಸ್ಕೊಂಡು ಬಂದ್ವಿ. ಅಲ್ಲಿಂದ ಬಂದಮೇಲೆ ಡೈರೆಕ್ಟಾಗಿ ನನ್ನ ತಂಗಿ ಇಲ್ಲೇ ಬಿಲ್ಡಿಂಗ್ ಹತ್ರನೇ ಬಿಟ್ಕೊಂಡು ಕೊಟ್ಟಳು. ಆಮೇಲೆ ಬೆಳಗ್ಗೆಯಿಂದ ಇಲ್ಲೇ ಇದ್ದೀನಿ. ಊಟಕ್ಕೆ ಅಂತ ಮನೆಗೆ ಹೋಗಿ ಮತ್ತೆ ವಾಪಸ್ ಬಂದು ಅಪ್ಪನ ಸ್ಕೂಲಿಂದ ಕರ್ಕೊಂಡು ಬಂದು ಮಳೆ ಬರ್ತಾಯಿತ್ತು ಅಂತ ಡೈರೆಕ್ಟಾಗಿ ಇಲ್ಲೇ ಬಂದೆ. ಕಾರ್ಪೆಂಟರ್ ಕೂಡ ಬರ್ತೀನಿ ಅಂತ ಹೇಳಿದ್ರಲ್ವ, ಹೇಗೋ ಆ ಒಂದು ಕೆಲಸನೂ ಕೂಡ ಆಗುತ್ತೆ ಅಂತ. ಬಟ್ ಇವಾಗ ನೋಡಿದ್ರೆ ಬರಲ್ಲ ಅಂತ ಹೇಳಿದ್ರು. ಸರಿ, ನಾನು ಮನೆಗೆ ಹೋಗೋಣ ಅಂತ ಅಂದ್ಬಿಟ್ಟು ಹೊರಡ್ತಾ ಇದ್ದೀನಿ. ಸೊ ವೈಟ್ ಗ್ರಾನೈಟ್ ಹಾಕ್ತಿದ್ದೀವಿ. ಆ್ಯಕ್ಚುಲಾಗಿ ಫಸ್ಟು ಬ್ಲ್ಯಾಕ್ ಗ್ರಾನೈಟ್ಗೆ ಹೋಗಿದ್ವಿ. ಬ್ಲ್ಯಾಕ್ ಗ್ರಾನೈಟ್ ಅಷ್ಟಾಗಿ ಚೆನ್ನಾಗಿ ಕಾಣಿಸ್ತಾ ಇರಲಿಲ್ಲ, ಹಾಗಾಗಿ ಬೇಡ ಅಂತ ಅಂದ್ಬಿಟ್ಟು ಅದನ್ನು ರಿಮೂವ್ ಮಾಡಿಸ್ಬಿಟ್ಟೆ. ಅದನ್ನು ನಾವು ರೆಂಟ್ ಹೌಸ್ಗೆ ಹಾಕ್ಸೋಣ ಅಂತ ಅಂದ್ಬಿಟ್ಟು ಕೆಳಗಡೆ ಹಾಕಿಸ್ದೆ ಅಷ್ಟೇ ಫಸ್ಟ್ ಫ್ಲೋರಲ್ಲಿ. ಅಂದರೆ ಪೂರಾ ಮನೆ ಏನೂ ಆಗಿರಲಿಲ್ಲ, ಒಂದು ಸ್ವಲ್ಪ ಕೆಲಸ ಮಾತ್ರನೇ ಮುಗಿದಿತ್ತು. ಬಟ್ ಆಮೇಲೆ ಹೋಗಿ ಚೇಂಜ್ ಮಾಡಿಸಿ ಇವಾಗ ವೈಟ್ ಗ್ರಾನೈಟ್ನ ತೊಗೊಂಡು ಬಂದಿದ್ದೀನಿ. ವೈಟ್ ಗ್ರಾನೈಟ್ನ ಹಾಕ್ಸಿದ್ವಿ, ಆಗಲೇ ಆಗಿದೆ. ಇದೆಲ್ಲ ಕೆಲಸ ಮುಗಿದು ಆಲ್ಮೋಸ್ಟ್ ಒಂದು ಟೂ ವೀಕ್ಸೇ ಆಯಿತು. ಇವಾಗ ಸ್ವಲ್ಪ ಸ್ವಲ್ಪ ಸಣ್ಣ ಪುಟ್ಟ ಕೆಲಸಗಳೆಲ್ಲ ಇರ್ತಾವಲ್ಲ, ಅದೆಲ್ಲ ಮಾಡ್ಕೊಳ್ತಾ ಇದ್ದಾರೆ. ನಮ್ಮ ಮನೆದಂತೂ ಪೂರಾ ಕಂಪ್ಲೀಟ್ ಆಗಿದೆ ಗ್ರಾನೈಟ್.
ಸೊ ನನಗಂತೂ ಈ ಹೊರಗಡೆ ಏನು ಟೈಲ್ಸ್ ಕೆಲಸ ಮಾಡ್ತಾಯಿದ್ದಾರೆ ಅದರಲ್ಲೊಂದು ಚೂರೂ ಕೂಡ ಇಷ್ಟ ಆಗ್ತಿಲ್ಲ. ಏನೋ ಒಂಥರ ಅಲ್ಲಿ ಹೋಗಿ ನೋಡಿ ಒಂಥರ ಅಳು ಬರೋಂಗೆ ಆಗ್ತಾಯಿತ್ತು ನನಗಂತೂ. ನಾನು ಹಂಗೂ ಕೂಡ ಹೇಳಿದೆ ಅವ್ರಿಗೆ, ನನಗೆ ಯಾಕೋ ಸ್ಯಾಟಿಸ್ಫೈ ಇಲ್ಲ, ಕಲರ್ ಬೇಡ ಹಾಕಬೇಡಿ ಅಂತ. ಅವ್ರು ನನಗೆ ಕಾಂಪ್ರಮೈಸ್ ಮಾಡಿಸ್ತಾಯಿದ್ರು, ಇಲ್ಲ ಚೆನ್ನಾಗಿದೆ ಮೇಡಮ್, ಚೆನ್ನಾಗಿ ಬಂದಿದೆ ಬಿಡಿ ಅಂತ. ನನಗೇನೋ ಒಂಥರ ಅರೆ ಬರೆ ಮನಸ್ಸಲ್ಲಿ ನಾನು ಕೂಡ ಅದು ಹೋಗೋದು ನೋಡೋದು ವಾಪಸ್ ಬರೋದು, ಹೋಗೋದು ನೋಡೋದು ವಾಪಸ್ ಬರೋದು, ಇದೇ ರೀತಿಯಾಗೇ ಮಾಡ್ತಾಯಿದ್ದೆ. ಆಮೇಲೆ ಜೀವನ್ಗೆ ವಿಡಿಯೋ ಕಾಲ್ ಮಾಡಿಬಿಟ್ಟು ಅವ್ರಿಗೂ ಕೂಡ ತೋರಿಸ್ತಾ ಇದ್ದೆ. ಏನೋ ಒಂಥರ ಬೇಜಾರೇ ಆಗೋಗಿತ್ತು ನನಗಂತೂ ಅವತ್ತು. ಗೊತ್ತಿಲ್ಲ, ನಾನು ನಿಜವಾಗ್ಲೂ ಅದನ್ನು ನೋಡ್ತಾಯಿದ್ರೆ ನಂಗೆ ಅಳುನೇ ಬರೋ ಥರ ಆಗ್ತಾಯಿತ್ತು. ಸರಿ, ಇನ್ನೇನು ಮಾಡೋಕ್ಕಾಗಲ್ಲ ಬಿಡು, ಜೀವನ್ ಹೇಳ್ತಿದ್ದಾರಲ್ಲ ಅಂತ ಅಂದ್ಬಿಟ್ಟು ನಾನು ಸುಮ್ಮನಾದೆ. ನಾವು ಹೆಂಗೋ ಬರುತ್ತೆ ಅಂತ ಅಂದ್ಕೊಂಡಿರ್ತೀವಿ, ಬಟ್ ಅದು ಇನ್ನೆಂಗೋ ಬಂದಾಗ ತುಂಬಾ ಬೇಜಾರಾಗೋಗುತ್ತೆ. ನನಗಂತೂ ಅದು ಯಾಕಾದರೂ ಅವರು ಆ ಪಟ್ಟಿ ಥರ ಹಾಕಿದಾರೋ ಅಂತ ಅನ್ನಿಸ್ತಾಯಿತ್ತು. ಬಟ್ ಅವ್ರು ತೆಗಿಯೋಕ್ಕಾಗಲ್ಲ ಅಂತ ಹೇಳ್ತಾರೆ, ಮತ್ತೆ ನೋಡಿದ್ರೆ ಚೆನ್ನಾಗಿ ಕಾಣುತ್ತೆ ಅಂತ ಅವರೇ ನಮಗೆ ಫುಲ್ಲು ಕಾನ್ಫಿಡೆನ್ಸಲ್ಲಿ ಹೇಳ್ತಾರೆ. ನನಗೆ ಹೆಂಗೋ ಏನೋ ಒಂದು ಸ್ವಲ್ಪನೂ ಅರ್ಥ ಆಗ್ತಿಲ್ಲ.
ಏನೋ ಒಂಥರ ನನಗೂ ಮೈಂಡ್ ಅಷ್ಟಾಗಿ ಇಷ್ಟನೇ ಆಗ್ತಾಯಿರಲಿಲ್ಲ. ಸೊ ಜೀವನ್ಗೆ ಅದನ್ನೇ ಹೇಳ್ಕೊಂಡು ಬೇಜಾರು ಮಾಡ್ಕೊತಾ ಇದ್ದೆ, ನೀವು ನೋಡಿ ಬಂದ್ಬಿಟ್ಟು ನೋಡಿ ಸಂಜೆ ನಿಮ್ಗೆ ಇಷ್ಟ ಆಗುತ್ತಾ ನೋಡಿ ಅಂತ ಅಂದ್ಬಿಟ್ಟು. ಬಟ್ ಅವ್ರು ನೋಡ್ತೀನಿ ಬಿಡು, ಸಂಜೆ ಬಂದು ನೋಡ್ತೀನಿ, ನೋಡ್ಬಿಟ್ಟು ಆಮೇಲೆ ಹೇಳ್ತೀನಿ ಅಂತ ಅವ್ರು ಹೇಳ್ತಾಯಿದ್ರು. ಸರಿ, ಈಗ ಕೆಳಗಡೆ ಬಂದೆ. ಸೊ ಇಲ್ಲೂ ಕೂಡ ಹಾಗೆ ಒಂದು ವಿಡಿಯೋ ಕ್ಲಿಪ್ಪಿಂಗ್ನ ತೊಗೊಂಡೆ. ಕೆಳಗಡೆ ಅಡುಗೆ ಮನೆಯಲ್ಲಿ ಎಲ್ಲ ಕಂಪ್ಲೀಟಾಗಿ ಸ್ಲ್ಯಾಬ್ ಎಲ್ಲ ಹಾಕಿದ್ದಾಗಿದೆ, ಮತ್ತು ಗ್ರಾನೈಟ್ ಕೆಲಸ ಕೂಡ ಕಂಪ್ಲೀಟಾಗಿ ಆಗಿದೆ ಇಲ್ಲೂ ಕೂಡ. ಇನ್ನು ಕೆಳಗಡೆ ಗ್ರೌಂಡ್ ಫ್ಲೋರ್ ಮನೆ ಒಂದು ಮಾತ್ರ ಬಾಕಿ ಇದೆ ಗ್ರಾನೈಟ್ ಹಾಕೋದಕ್ಕೆ, ಅದು ಲಾಸ್ಟಲ್ಲಿ ಹಾಕೊಳ್ತೀವಿ ಅಂತ ಹೇಳಿದ್ದಾರೆ. Because ಅಲ್ಲಿ ಸ್ವಲ್ಪ ಮೆಟೀರಿಯಲ್ಸ್ ಎಲ್ಲ ಇದೆ ಅಲ್ವಾ, ಆ ಮೆಟೀರಿಯಲ್ ಕೆಲಸ ಎಲ್ಲ ಮುಗಿದ ಮೇಲೆ ಅದಾದಮೇಲೆ ಅವರು ಕೂಡ ಗ್ರಾನೈಟ್ ಹಾಕೊಳ್ತೀವಿ ಅಂತ ಹೇಳಿದ್ರು.
ಸೊ ಇದು ಬಂದುಬಿಟ್ಟು ಫಸ್ಟ್ ಫ್ಲೋರ್ ಮನೆದು ರೆಂಟ್ ಮನೆ ಫುಲ್ ಕಂಪ್ಲೀಟ್ ಆಗಿದೆ. ಗ್ರಾನೈಟ್ ಕೆಲಸ ಎಲ್ಲ ಫುಲ್ ಆಗೋಗಿದೆ. ನಾನು ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ. ಹಾಗೆಯೇ ಸೈಡ್ದು ಏನು ಪಟ್ಟಿ ಬರಬೇಕು ಅದು ಕೂಡ ಎಲ್ಲ ಕಂಪ್ಲೀಟ್ ಆಗಿದೆ. ಇನ್ನೇನು ಅಂತ ಅಂದರೆ ಬಾತ್ರೂಮ್ ಟೈಲ್ಸ್ ಹಾಕಬೇಕು, ಅದಾದಮೇಲೆ ಹೊರಗಡೆ ಟೈಲ್ಸು, ಸ್ಟೆಪ್ಸಿಗೆ ಗ್ರಾನೈಟು, ಸೊ ಇಷ್ಟು ಕೆಲಸಗಳು ಕೂಡ ಪೆಂಡಿಂಗ್ ಇದೆ. ಅದೆಲ್ಲ ಒನ್ ಬೈ ಒನ್ ಮಾಡ್ಕೊಳ್ತಾರೆ. ಅಂದರೆ ಗ್ರಾನೈಟ್ ಅವರೇನು ಲೇಟ್ ಮಾಡಲ್ಲ, ಸ್ವಲ್ಪ ಬೇಗನೆ ಕೆಲಸಗಳೆಲ್ಲ ಮಾಡ್ಕೊಂಬಿಡ್ತಾರೆ. ಬಟ್ ಒಂದು ಸ್ವಲ್ಪ ಇದು ಮೇಸ್ತ್ರಿ ಕೆಲಸ ಅಂತೂ ಬಾಕಿ ಇದೆ. ಹೊರಗಡೆ ಎಲಿವೇಷನ್ ಎಲ್ಲ ಮಾಡಬೇಕು, ಅದೆಲ್ಲ ಒಂದು ಸ್ವಲ್ಪ ಪೆಂಡಿಂಗ್ ಇದೆ. ಅದೆಲ್ಲ ಕಂಪ್ಲೀಟ್ ಆದಮೇಲೆ ನಾವು ಪ್ರೈಮರ್ ಮಾಡ್ಸೋಣ ಅಂತ ಅಂದ್ಕೊಂಡಿದ್ದೀವಿ. ಯಾಕೆಂದರೆ ಒನ್ ಬೈ ಒನ್ ಎಲ್ಲ ಕೆಲಸನೂ ಆಗಲಿ, ಸುಮ್ಮನೆ ಪೆಂಡಿಂಗ್ ಉಳಿಸ್ಕೊಂಡು ಕೆಲಸಗಳು ಹೋಗೋದು ಬೇಡ ಅಂತ ಅಷ್ಟೇ ನಮ್ಮಪ್ಪ ಹಿಂಗೆ ಹೇಳಿದ್ರು. ಪೆಂಡಿಂಗ್ ಉಳಿಸ್ಕೊಂಡು ಹೋಗೋದು ಬೇಡ, ಇದೊಂದು ಅದೊಂದು ಅನ್ನೋ ಥರ. ಸೊ ಒಂದೊಂದಾಗಿ ಎಲ್ಲನೂ ಕೆಲಸನೂ ಸಾಗಲಿ ಅಂತ ಹೇಳಿದ್ರು. ಹಾಗಾಗಿ ಪರವಾಗಿಲ್ಲ ಅಂತ ಅಷ್ಟೇ, ಏನು ಮಾಡೋದು. ಹಾಗೆಯೇ ಒಂದು ಸ್ವಲ್ಪ ಏನೋ ಒಂದು ಗ್ರಾನೈಟ್ ಕ್ರ್ಯಾಕ್ ಬಂದುಬಿಟ್ಟಿತ್ತು ಅಂತ ಅದನ್ನು ತೆಗ್ಸ್ದೆ, ಅದು ಹಾಗೆ ಅಲ್ಲೇ ಇಟ್ಟಿದ್ದಾರೆ. ಸೊ ಈ ರೀತಿ ನಮ್ಮ ಬಿಲ್ಡಿಂಗ್ ಕೆಲಸಗಳು ಇಲ್ಲಿವರೆಗೂ ಬಂದಿದೆ. ಸೊ ತುಂಬ ಜನ ಕೇಳ್ತಾ ಇದ್ರಿ ಬಿಲ್ಡಿಂಗ್ ಕೆಲಸ ಎಲ್ಲಿವರೆಗೂ ಬಂದಿದೆ ಶೇರ್ ಮಾಡ್ಕೊಳ್ಳಿ ಅಂತ. ಸೊ ಇಷ್ಟು ಕೆಲಸಗಳು ಆಗಿದೆ. ಇನ್ನೂ ಕೂಡ ಸುಮಾರಷ್ಟು ಕೆಲಸಗಳಿದ್ದಾವೆ. ಒನ್ ಬೈ ಒನ್ ಎಲ್ಲನೂ ಕೂಡ ಸಾಗಲಿ ಅಂತ. ಏನು ಗೊತ್ತಾ, ಆಲ್ ಆಫ್ ಅ ಸಡನ್ ಎಲ್ಲನೂ ಒಂದೇ ಸರಿ ಮಾಡಿಸ್ಬೇಕು ಅಂತ ಅಂದ್ರೂ ಆಗಲ್ಲ. ಟೈಮ್ ತೊಗೊಂಡು ನೀಟಾಗಿ ಕೆಲಸಗಳನ್ನ ಕಂಪ್ಲೀಟ್ ಮಾಡಿಕೊಂಡ್ರೆ ಕೆಲಸಗಳು ಕೂಡ ನೀಟಾಗಿ ಮುಗಿಯುತ್ತೆ. ಇಲ್ಲ ಅಂತ ಅಂದರೆ ಇದೊಂದು ಸ್ವಲ್ಪ ಅದೊಂದು ಸ್ವಲ್ಪ ಅದೊಂದು ಸ್ವಲ್ಪ ಅನ್ನೋ ಥರ ಆಗೋಗ್ಬಿಡುತ್ತೆ. ಬಟ್ ನಾವೇನಕ್ಕೆ ಗ್ರಾನೈಟ್ ಒಂದು ವಿಷಯಕ್ಕೆ ಬೇಗ ಬೇಗ ಅಂತ ಅಂದ್ಕೊಂಡ್ವಿ ಅಂದರೆ, ಗ್ರಾನೈಟ್ ಕೆಲಸ ಒಂದು ಆಗೋಗ್ಬಿಟ್ರೆ ಇನ್ನು ನಾವು ಬೇರೆ ವಾಲ್ ಪಟ್ಟಿ ಆಗಿರ್ಬೋದು, ಆಮೇಲೆ ಹೊರಗಡೆ ಪ್ರೈಮರ್ ಆಗಿರ್ಬೋದು, ಅದೆಲ್ಲ ಕೆಲಸಗಳನ್ನ ಮಾಡ್ಕೊಬೋದು. ಸೊ ಈ ರೀತಿ ಗ್ರಾನೈಟ್ ಒಂದು ಸ್ವಲ್ಪ ನಾವು ನಾವೇ ಅರ್ಜೆಂಟ್ ಮಾಡಿ ಬೇಗ ಹಾಕಿಸ್ಕೊಂಡ್ವಿ. ಸೊ ಈಗ ಇನ್ನೇನು ಮುಗಿತಾ ಬಂದಿದೆ, ಇನ್ನೇನು ಟೈಲ್ಸ್ ಅದೆಲ್ಲ ಹಾಕಿದ್ರೆ ಆಯ್ತು.
ಸೊ ಇವಾಗ ನಾನು ನಮ್ಮ ಮನೆ ಆಪೋಸಿಟ್ ಬಿಲ್ಡಿಂಗಿಗೆ ಬಂದಿದ್ದೀನಿ. ಯಾವ ರೀತಿ ಕಾಣಿಸುತ್ತೆ ಟೈಲ್ಸ್ ಅಂತ ನೋಡೋಣ ಅಂದ್ಬಿಟ್ಟು. ಹಾಗೆಯೇ ಇಲ್ಲಿ ಏನು ಎಲಿವೇಷನ್ಗೆ ಪ್ಲಾಸ್ಟಿಂಗ್ ಎಲ್ಲ ಮಾಡ್ಕೊಳ್ತಾ ಇದ್ರಲ್ವ, ಇವನ್ ಅದನ್ನು ಕೂಡ ನೋಡ್ದಂಗೆ ಆಗುತ್ತೆ ಅಂತ ಇಲ್ಲಿ ಬಂದೆ. ಕೆಳಗಡೆಯಿಂದ ನೋಡಿದ್ರೆ ಅಷ್ಟಾಗಿ ನೀಟಾಗಿ ಕಾಣಲ್ಲ, ಅದು ಹೆಂಗೆ ಕಾಣುತ್ತೋ ಏನೋ ಅನ್ನೋದು ಒಂದು ಸ್ವಲ್ಪ ನನಗೂ ತಲೆಯಲ್ಲಿ ಕೊರೀತಾ ಇತ್ತು. ಹಾಗಾಗಿ ಇಲ್ಲಿ ಆಪೋಸಿಟ್ ಬಿಲ್ಡಿಂಗಿಗೆ ಬಂದರೆ ನಮಗೆ ಗೊತ್ತಾಗುತ್ತೆ ಅಲ್ವಾ ಯಾವ ರೀತಿ ಕಾಣುತ್ತೆ ಏನು ಕತೆ ಅಂತ, ಹಾಗಾಗಿ ಬಂದೆ. ಸೊ ಇಷ್ಟೇ ಫ್ರೆಂಡ್ಸ್, ಬಿಲ್ಡಿಂಗ್ ಹತ್ರ ಏನು ಕೆಲಸ ನಡೀತಾ ಇದೆ ಅನ್ನೋದನ್ನೆಲ್ಲ ನಾನು ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ. ಇವತ್ತಿನ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಕೂಡ ಅಂದ್ಕೊಳ್ತೀನಿ. ಇವತ್ತಿನ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ನೋಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಸಿಗೋಣ ಮುಂದಿನ ವಿಡಿಯೋನಲ್ಲಿ. Thanks for watching. Bye.